ಯಾರು ಕೇಳಿದ್ರೆ ಏನಾಗ್ತೀಯ ಅಂತ ಕೇಳಿದ್ರೆ ಯಾವಾಗ್ಲೂ ಹೀರೋಯಿನ್ ಆಗ್ತೀನಿ ಅಂತಾನೆ ಹೇಳ್ತಾ ಬಂದಿದ್ದಂಥದ್ದು.
ಹಾ. ಹ್ಮ್.
ಲಿಪ್ಸ್ಟಿಕ್ ಒಂದ್ಬಿಟ್ಟು ಬೇರೆ ಮೇಕಪ್ಪು ಗೊತ್ತಿಲ್ಲ ನನಗೆ.
ಆ, ಮೋಸ್ಟ್ ಆಫ್ the ಆರ್ಟಿಸ್ಟ್ಗಳು ಈ ಫೀಲ್ಡಿಗೆ ಬಂದ್ಮೇಲೆ ನಾನು ಸೈಲೆಂಟ್ ಆಗ್ಬಿಟ್ಟಿದ್ದೀನಿ ಅಂತ ಹೇಳೋದನ್ನ ನಾನು ತುಂಬಾ ಕೇಳಿದ್ದೀನಿ.
I was not even considered beautiful. ನಾನು ಎಂಟನೇ ಕ್ಲಾಸ್ವರೆಗೂ ಬಾಯ್ ಕಟ್ಟಲ್ಲೇ ಓಡಾಡ್ತಾ ಇದ್ದೆ, ಸೈಕಲ್ ತಗೊಂಡು ಬೀದಿ ಬೀದಿ ಸುತ್ಕೊಂಡು.
ಹ್ಮ್, ಹ್ಮ್.
ತಾರ್ ರೋಡಲ್ಲಿ ಕಬಡ್ಡಿ ಆಡಿರೋ ಖುಷಿ ಇವ್ರಿಗೆ ಅರ್ಥ ಮಾಡ್ಸಕ್ ಸಾಧ್ಯ ಇಲ್ಲ.
ಹ್ಮ್.
ನಮ್ಮ ಮಮ್ಮಿಗೆ ಎಲ್ರು ಒಂದ್ ಸ್ವಲ್ಪ ರೇಗ್ಸೋರು, ಇವ್ಳು ಸ್ವಲ್ಪ ದಾರಿ ತಪ್ಪು ಹೋಗ್ತಾಳೆ ನೋಡ್ಕೊ, ಹಿಂಗ್ ರೋಡಲ್ಲೆಲ್ಲ ಡ್ಯಾನ್ಸ್ ಮಾಡ್ಕೊಂಡ್ ಬರ್ತಾ ಇದ್ದಾಳೆ ಅನ್ನೋ ತರದಲ್ಲೆಲ್ಲ ನಮ್ಮ ಅಮ್ಮಂಗೆ ಹೇಳ್ದವ್ರು ಇದ್ದಾರೆ.
<chuckles> ಮೋಸ್ಟ್ ಆಫ್ the ಆರ್ಟಿಸ್ಟ್ಗಳು ಈ ಫೀಲ್ಡಿಗೆ ಬಂದ್ಮೇಲೆ ನಾನು ಸೈಲೆಂಟ್ ಆಗ್ಬಿಟ್ಟಿದ್ದೀನಿ ಅಂತ ಹೇಳೋದನ್ನ ನಾನು ತುಂಬಾ ಕೇಳಿದ್ದೀನಿ.
ಹ್ಮ್ ಹ್ಮ್
ಆ್ಯಂಡ್ ಬಾಯ್ಸ್ ಆಲ್ಸೋ, ಅಂದರೆ ದೊಡ್ಡ ದೊಡ್ಡ ಆ್ಯಕ್ಟರ್ಸ್ಗಳೂ ಅಷ್ಟೇ, ಈ ಫೀಲ್ಡ್ ಹಂಗೆ ಮಾಡಿಬಿಟ್ಟಿದೆ, ನಾನು ಮುಂಚೆ ಹಂಗಿದ್ದೆ, ಈ ಫೀಲ್ಡಿಗೆ ಬಂದಮೇಲೆ ನಾನು ಸೈಲೆಂಟ್ ಆಗ್ಬಿಟ್ಟಿದ್ದೀನಿ ಅಂತ ಹೇಳ್ತಾರೆ. ಅಂದರೆ ಆರೋಗೆಂಟ್ ಇರೋರು ಈ ಫೀಲ್ಡಿಗೆ ಬಂದಮೇಲೆ ಅಡ್ಜಸ್ಟ್ ಆಗ್ಬಿಟ್ಟಿದ್ದೀನಿ ಅಥವಾ ಅದು ನಡೆಯಲ್ಲ ಅಂತ ಹೇಳ್ತಾರೆ.
ಹ್ಮ್ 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 ಇಲ್ಲ, ಫೀಲ್ಡ್ ಅನ್ನೋದಕ್ಕೆ ಫೀಲ್ಡ್ ಅಂತ ಹೇಳಿದ್ರೆ ತಪ್ಪಾಗತ್ತೆ.
ಓಕೆ.
ಆ, ಯಾಕೆ ಅಂತಂದ್ರೆ ಇವಾಗ ನಾವೆಲ್ಲೋ ಒಂದ್ ಕಡೆ ಕೆಲಸ ಮಾಡ್ಕೊಂಡಿರ್ತೀವಿ, ಯಾವುದೋ ಒಂದು ಆಫೀಸ್ ಅಂತ ಅನ್ಕೊಳ್ಳಿ, ನಾವು ಕೆಲಸ ಮಾಡ್ತಿರ್ತೀವಿ, ಒಂದು ಫಿಕ್ಸ್ ಜಾಬ್ ಅಂತ ಇರುತ್ತೆ, ಫಿಕ್ಸ್ ಟೈಮಿಂಗ್ ಅಂತ ಇರುತ್ತೆ.
ಹ್ಮ್.
ನೀವು ಆ ಟೈಮ್ ಬಿಟ್ಟು ಎಕ್ಸ್ಟ್ರಾ ಅಲ್ಲಿ ಕೇಳಿದ್ರೆ ನಮಗೂ ರಿಯಾಕ್ಟ್ ಮಾಡ್ಬೇಕು ಅನ್ಸುತ್ತೆ. ಬಟ್ ಅಲ್ಲಿ ರೂಲ್ಸ್ಗಳಿರೋದ್ರಿಂದ ಪ್ರಾಬಬ್ಲಿ ಅಲ್ಲೇನು ಯಾರು ಹೇಳ್ಕೊಳ್ಳಲ್ಲ.
ಹ್ಮ್, ಹ್ಮ್. ಹ್ಮ್. ಹ್ಮ್.
ಬಟ್ ನಮ್ಗಳಿಗೆ ರೂಲ್ಸ್ ಇಲ್ಲ ಇಲ್ಲಿ. ಅಂದ್ರೆ ಒಂದು ಪ್ಯಾಟ್ರನ್ ಇರ್ಬೋದು, ನೀವು ನೈನ್ ಟು ಫೈವ್ ಜಾಬ್ ಮಾಡಿ ಅಂತ ಹೇಳಕ್ಕಾಗಲ್ಲ ಇಲ್ಲಿ, ಯಾವ ಡಿಪಾರ್ಟ್ಮೆಂಟ್ ಅವ್ರಿಗೂ ಹೇಳಕ್ಕಾಗಲ್ಲ.
ಹ್ಮ್, ಹ್ಮ್. ಹೌದು. ಹ್ಮ್, ಹ್ಮ್. ಹ್ಮ್.
ಕೆಲವ್ರಿಗೆ ಕಾಲ್ ಶೀಟ್ಸ್ ಅಂತ ಇದೆ, ಇನ್ ಕೆಲವ್ರಿಗೆ ಅದೂ ಇಲ್ಲ.
ಹ್ಮ್, ಹೌದು.
ಇವಾಗ ನೀವು ಸೀರಿಯಲ್ ಅಂತ ತಗೊಂಡ್ರೆ ಯಾವ ಕಾಲ್ ಶೀಟ್ಸು ಆರ್ಟಿಸ್ಟ್ಗಳಿಗೆ ವರ್ಕ್ ಆಗಲ್ಲ.
ಹ್ಮ್. ಇಲ್ಲ. ಹಾ.
ಸಿನಿಮಾದಲ್ಲೂ ಮ್ಯಾಕ್ಸಿಮಮ್ ಯಾರು ಮೇಂಟೈನ್ ಮಾಡಲ್ಲ. ಬಟ್ ಕೆಲವರು ಅಂತ ಬಂದಾಗ ಇಷ್ಟಿಷ್ಟು ಟೈಮು ಇಷ್ಟಿಷ್ಟು ಡಿಪಾರ್ಟ್ಮೆಂಟು ಅಂತ ಡಿವೈಡ್ ಆಗಬಹುದು, Not every place, ಓಕೆನಾ?
ಹ್ಮ್. ಹ್ಮ್. okay, ಓಕೆ.
ಸೊ ಇಲ್ಲಿ ಬಂದು ನಮ್ಮ ಕೆಲಸ ಹಂಗಿರುತ್ತೆ.
ಹ್ಮ್.
ನಾನೇನು ಹೇಳ್ತೀನಿ ಅಂತಂದರೆ, ಈ ನೈನ್ ಟು ಫೈವ್ ಜಾಬ್ ಇರೋರಿಗೆ ಅಷ್ಟೊತ್ತು ಮಾತ್ರನೇ ಹೆಕ್ಟಿಕ್ಕು, ಟೆನ್ಷನ್ನು ಎಲ್ಲಾನು.
ಹ್ಮ್, ಹ್ಮ್.
ಆಚೆ ಬಂದ ಮೇಲೆ ಅಥವಾ ಆ ಟೈಮ್ಗೆ ಆಚೆ ಬರಬಹುದು ಅನ್ನೋದೊಂದಿರುತ್ತೆ. ನಮ್ಮ ಫೀಲ್ಡ್ನಲ್ಲಿರೋರಿಗೆ ಈ ಟೈಮ್ಗೆ ಆಚೆ ಬರಬೇಕು ಅಂತ ಅನ್ಕೊಂಡ್ರೂ ಬರೋಕ್ಕಾಗಲ್ಲ.
ಆಗಲ್ಲ. ಹಾ. ಹ್ಮ್.
ಸೊ ನಾವು ಸಿಕ್ಸ್ಟೀನ್ ಅವರ್ಸ್ ಮಾಡ್ತೀವೋ, ಟ್ವೆಂಟಿ ಫೋರ್ ಅವರ್ಸ್ ಮಾಡ್ತೀವೋ, ತರ್ಟಿ ಟೂ ಅವರ್ಸ್ ಮಾಡ್ತೀವೋ ಯಾರಿಗೂ ಗೊತ್ತಿರಲ್ಲ, ಇನ್ಕ್ಲೂಡಿಂಗ್ ನಮಗೆ ಗೊತ್ತಿರಲ್ಲ. ಅದು ಕೇಳ್ತಾ ಇರತ್ತೆ, ನಾವು ಕೆಲಸ ಮಾಡ್ತಾ ಇರ್ತೀವಿ.
ಹೌದು.
ಹಂಗಿರೋದ್ರಿಂದ probably we will be more matured than all others from outside.
ಹ್ಮ್, ಹ್ಮ್.
ಈ ಇಂಡಸ್ಟ್ರಿನಲ್ಲಿ ಇರೋರ್ಗೆ ಪ್ರಾಬಬ್ಲಿ ಮೆಚೂರಿಟಿ ಲೆವೆಲ್ ತುಂಬ ಜಾಸ್ತಿ ಇರುತ್ತೆ.
ಹ್ಮ್.
Because ಬಹಳಷ್ಟು ಜನರನ್ನ ನೋಡೋಂಥದ್ದು. ಮತ್ತೆ ಯಾರು ಈಗ ಒಂದ್ ಕಡೆ ಕೆಲಸ ಮಾಡೋರು ಅದೇ ಥರ್ಟಿ ಎಂಪ್ಲಾಯೀಸ್ನ ವರ್ಷ ಪೂರ್ತಿ ನೋಡ್ತಾರೆ.
ಹಾ.
ನಾವು ವರ್ಷ ಪೂರ್ತಿ ಮುನ್ನೂರು ಜನನ ಎವ್ರಿ ಡೇ ನೋಡ್ತಾ ಇರ್ತೀವಿ.
ಹೊಸ ಹೊಸಬ್ರು. ಹಾ.
ಅಂದ್ರೆ ಒಂದ್ ದಿನಕ್ಕೆ ಮುನ್ನೂರು ಜನ ನೋಡ್ತೀವಿ ಅಂತಂದ್ರೆ ವರ್ಷಕ್ಕೆ ಎಷ್ಟು ಜನ ಆದ್ರು, ಸೊ ಅಷ್ಟು ಜನ ನೋಡ್ತೀವಿ.
ಹ್ಮ್, ಹ್ಮ್. ಹ್ಮ್.
ಕೆಲವ್ರು ಮಾತ್ರ ರಿಪೀಟ್ ಆಗ್ತಾರೆ, ಎಷ್ಟೋ ವರ್ಷ ಆದ್ಮೇಲೆ ಮತ್ತೆ ಅವ್ರು ಸಿಗ್ತಾರೆ, ಆ ಥರ ಆಗುತ್ತೆ.
ಹ್ಮ್, ಹ್ಮ್. ಹ್ಮ್.
So when we see more people, when we interact with more people, ಅಂದರೆ ಇವಾಗ ಒಂದು ಸೇಯಿಂಗ್ ಇದೆ, ದೇಶ ಸುತ್ತಿ ನೋಡಬೇಕು, ಕೋಶ ಓದಬೇಕು ಅಂತ ಹೇಳ್ಬಿಟ್ಟು.
ಕೋಶ ಓದಿ ನೋಡ್ಬೇಕು. ಹ್ಮ್.
ಅದರಿಂದ ಏನಾಗತ್ತೆ ಅಂತಂದರೆ ಬಿಲ್ಡ್ ಆಗುತ್ತೆ, ನಾಲೆಜ್ ಬಿಲ್ಡ್ ಆಗುತ್ತೆ.
ಹ್ಮ್.
ಅದೇ ರೀತಿಯಾಗಿ ಇದೊಂದು ದೇಶ ಇದ್ದ ಹಾಗೆ. ಸೊ ನಾವು ಎವ್ರಿ ಡೇ ಜನನ್ನ ಚೇಂಜ್ ಆಗಿ ಚೇಂಜ್ ಆಗಿ ಚೇಂಜ್ ಆಗಿ ನೋಡ್ತಾ ಆ ದೇಶ ಸುತ್ತಿದ ಎಕ್ಸ್ಪೀರಿಯನ್ಸ್ ನಮ್ಗೆ ಇಲ್ಲಿ ಬರುತ್ತೆ.
ಹ್ಮ್. ಹೌದು.
ಆ್ಯಂಡ್ ಸ್ಕ್ರಿಪ್ಟ್ ಮೂಲಕ ಆಗಿರ್ಬೋದು ಅಥವಾ ಬೇರೆ ಒಂದು ಏನೋ ಪೇಪರ್ ವರ್ಕ್ ಅಂತ ಏನಿರುತ್ತೋ ಅದ್ರ ಮೂಲಕ ನಮಗೆ ಕೋಶ ಓದಿದ ಲೆಕ್ಕ ಬರುತ್ತೆ.
ಹ್ಮ್.
ಹ್ಮ್.
ಅಂದರೆ ಬುಕ್ಗಳನ್ನು ನಾವು ಓದಿದ ಲೆಕ್ಕ ಇಲ್ಲಿ ನಾವು ಕೆಲವೊಂದು ಸೀಕ್ವೆನ್ಸಸ್ನ ನೋಡ್ತಾ ನೋಡ್ತಾ ಇರಬಹುದು.
ಹ್ಮ್.
ನಾವು ಎಕ್ಸ್ಪೀರಿಯನ್ಸ್ ಮಾಡದೇ ಇರೋದನ್ನು ಕೂಡ ಎಕ್ಸ್ಪೀರಿಯನ್ಸ್ ಮಾಡ್ತೀವಿ ಬೀಯಿಂಗ್ ಆರ್ಟಿಸ್ಟ್.
ಮಾಡ್ತೀವಿ. ಹೌದು. ಹೌದು.
ಆ್ಯಂಡ್ ಈ ಡಿರೆಕ್ಷನ್ ಡಿಪಾರ್ಟ್ಮೆಂಟ್ ಅವರಾಗಿರ್ಬೋದು, ಬೇರೆ ಡಿಪಾರ್ಟ್ಮೆಂಟ್ ಅವರಾಗಿರ್ಬೋದು, ನೋಡಿ ಆ ಅದರಲ್ಲೊಂದು ಇನ್ವಾಲ್ವ್ ಆಗಿ ತಿಳ್ಕೊತಾರೆ. So maybe we are more knowledgeable ಅಂತ ಅನ್ಸುತ್ತೆ.
hmm.
ಆ ಕಾರಣಕ್ಕೆ ನಮಗೆ ಇಂಥ ಕಡೆ ರಿಯಾಕ್ಟ್ ಮಾಡೋದ್ರಲ್ಲಿ ಅರ್ಥವೇ ಇಲ್ಲ ಅಂತ ಅನ್ಸಕ್ಕೆ ಸ್ಟಾರ್ಟ್ ಆಗ್ಬೋದು.
ಹ್ಮ್. ಹ್ಮ್.
ಪ್ರಾಬಬ್ಲಿ ಅದಕ್ಕೆ ಸೈಲೆಂಟ್ ಆಗುವಂಥ ಸಾಧ್ಯತೆಗಳಿದೆ.
ಹ್ಮ್, ಹ್ಮ್, ಹ್ಮ್.
ಕೋಪ ಕಡಿಮೆ ಮಾಡ್ಕೊಳ್ಳೋಕೆ ಒಂದೇ ನಂದು ರೀಸನ್ ಏನಪ್ಪಾ ಅಂತಂದ್ರೆ, ನನಗೆ ಕೆಲಸ ಸಿಕ್ಕಿದೆ.
ಹ್ಮ್. ಹ್ಮ್.
ಕೆಲಸ ಸಿಕ್ಕಿದ್ಮೇಲೆ ತಿಂಗಳಾದ್ಮೇಲೆ ದುಡ್ಡು ಬರುತ್ತೆ.
ಆ.
ಸೀರಿಯಲ್ ಮಾಡ್ತಾ ಇದ್ದಾಗ ಈ ಒಪಿನಿಯನ್ ಏನಕ್ಕೆ ಆ ಜಾಗದಲ್ಲಿ ಅಂತಂದ್ರೆ ಮನೆ ಜವಾಬ್ದಾರಿ ಇದೆ.
ಹ್ಮ್. ಹ್ಮ್.
ಮನೆ ಜವಾಬ್ದಾರಿ ಇಲ್ಲ ಅಂತಂದ್ರೆ ಆ ಕೋಪ ಹಾಗೆ ಕಂಟಿನ್ಯೂ ಆಗಿರ್ತಿತ್ತೋ ಏನೋ. ಈಗ ನನ್ನ ಕೋಪದಿಂದ ನನ್ಗೆ ಯಾವುದೋ ಕೆಲಸ ಹಾಳಾಗ್ಬಾರ್ದಲ್ಲ.
ಆ. ಹೌದು.
ಕೋಪದ ಕೈಗೆ ಬುದ್ಧಿ ಕೊಟ್ರು ಅಂತ ಯಾರು ಹೇಳ್ಬಾರ್ದಲ್ವ.
ಹ್ಮ್, ಹ್ಮ್, ಹ್ಮ್.
ಆ ಮೆಚೂರಿಟಿ ಲೆವೆಲ್ ಬಂದಾಗ್ಲೇನೆ ಕೋಪ ಕಡಿಮೆ ಆಗಿದ್ದು.
ಹ್ಮ್. ಓಕೆ. ಸೊ ನೀವು ಆ, ಚಿಕ್ಕ ವಯಸ್ಸಿಂದನೂ ಅನ್ಕೊಂಡ್ ಬಂದಿದ್ದು ನಾನು ಆಕ್ಟ್ರೆಸ್ ಆಗ್ಬೇಕು ಅಂತಾನೇನಾ?
ಹ್ಮ್.
ಓಕೆ.
ಒಂದೇ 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 ನನ್ನ ನನ್ನ ಪ್ರೊಫೆಷನ್ ಡಿಸಿಷನ್ನೇ ಒಂದೇ.
ಏನ್ ಹ್ಮ್.
ನನ್ನ ನಾನು ಹೀರೋಯಿನ್ ಆಗ್ಬೇಕಂದ್ರೆ ಯಾರು ಕೇಳಿದ್ರೆ ಏನಾಗ್ತೀಯ ಅಂತ ಕೇಳಿದ್ರೆ ಯಾವಾಗ್ಲೂ ಹೀರೋಯಿನ್ ಆಗ್ತೀನಿ ಅಂತಲೇ ಹೇಳ್ತಾ ಬಂದಿದ್ದಂಥದ್ದು.
ಹ್ಮ್. ಹಾ. ಹ್ಮ್.
ಅದೇ third standard fourth standard exactly ನೆನಪಿಲ್ಲ. ಅದು ಇಂಡಸ್ಟ್ರಿ ಅಂದ್ರೂ ಏನೋ ಅಂತ ಗೊತ್ತಿಲ್ಲ.
ಹ್ಮ್.
ಲಿಪ್ಸ್ಟಿಕ್ ಒಂದ್ಬಿಟ್ಟು ಬೇರೆ ಮೇಕಪ್ಪು ಗೊತ್ತಿಲ್ಲ ನನಗೆ.
ಆ, ಓಕೆ.
ಅಷ್ಟು ಬಿಟ್ಟರೆ ಇನ್ನೇನು ಗೊತ್ತಿಲ್ಲದಿರೋಂಥ ಸಮಯದಲ್ಲಿ ಅನ್ಕೊಂಡಂತಹ ಚೂಸ್ ಮಾಡಿದಂತಹ ಒಂದು ಪ್ರೊಫೆಷನ್ ಇದು.
ಹ್ಮ್, ಹ್ಮ್.
ಸೊ ಈ ಒಂದು ಪ್ರೊಫೆಷನ್ಗೆ ನಾನು ಬರಲೇಬೇಕು ಅಂತ ಯೋಚನೆ ಮಾಡಿದೆ. I work towards it and I was not even considered beautiful. I don't know how many of them will consider today, but I was not even considered beautiful. ನಾನು ಎಂಟನೇ ಕ್ಲಾಸ್ವರೆಗೂ ಬಾಯ್ ಕಟ್ಟಲ್ಲೇ ಓಡಾಡ್ತಾ ಇದ್ದೆ. ಸೈಕಲ್ ತೊಗೊಂಡು ಬೀದಿ ಬೀದಿ ಸುತ್ಕೊಂಡು, ಕಬಡ್ಡಿ ಆಡ್ಕೊಂಡು, ಖೋಖೋ ಆಡ್ಕೊಂಡು, ಕಾಲಲ್ಲಿ ಕಾಲು ಮೂಳೆನಲ್ಲೆಲ್ಲ ಮಾರ್ಕ್ ಮಾಡಿಕೊಂಡು, ಸೊ ಹಿಂಗೆ ಓಡಾಡ್ತಿದ್ದಂತಹ ಒಂದು ಟಾಮ್ ಬಾಯ್ ಕೈಂಡ್ ಆಫ್ ಬಿಹೇವಿಯರ್ ಇದ್ದಂತಹ ಒಂದು ಹುಡುಗಿ ನಾನು.
ಹ್ಮ್, ಹ್ಮ್. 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 ಓಕೆ.
ಯಾರು ಈ ಅಮ್ಮ ಹೀರೋಯಿನ್ ಆಗತ್ತೆ ಅಂತ ಅನ್ಕೊಳ್ಳೋಕ್ಕೂ ಸಾಧ್ಯ ಇರಲಿಲ್ಲ. ಆ ರೀತಿಯಾಗಿ ಓಡಾಡ್ಕೊಂಡು, ಸನ್ನು ಟ್ಯಾನು ಸ್ಟೈಲು ಏನೂ ಇಲ್ಲ, ಏನೂ ಕನ್ಸಿಡರ್ ಮಾಡಲಿಲ್ಲ ಆ ರೀತಿಯಾಗಿ.
ಹ್ಮ್. ಹ್ಮ್. ಹ್ಮ್.
ಏಯ್ತ್ ಸ್ಟ್ಯಾಂಡರ್ಡ್ ಆದಮೇಲೆ ಒಂದು ಪುಟ್ ಪುಟಾಣಿ ಜುಟ್ಟೆಲ್ಲ ಹಾಕೊಂಡು ಓಡಾಡೋದಕ್ಕೆ ಶುರು ಮಾಡಿದೆ.
ಹ್ಮ್.
Then probably I started learning what makes me beautiful.
ಆ, okay.
So I started working towards it. ನನ್ನ ಸ್ಕಿನ್ ಆಗಿರ್ಬೋದು, ಐ ನಾನಂದರೆ ನಾನು ಎಷ್ಟು ಸುತ್ತಾ ಇದ್ದೆ ಅಂತಂದರೆ ನನ್ನ ಕೆನ್ನೆಯಿಂದ ಈ ಕಡೆ ಮೇಲೆ ಕಪ್ಪು, ಓಕೆ ನಾ ಫುಲ್ಲು ಟ್ಯಾನ್ ಆಗಿರೋದು, ಇಲ್ಲಿಂದ ಈ ಕಡೆ ಬೆಳ್ಳಗೆ, ಕೈ ಕಾಲೆಲ್ಲ ಬೆಳ್ಳಗೆ, ಆ ಥರ.
ಆ, ಹಾ, ಹಾ, ಹಾ. ಆ. ಆ. <chuckles>
ಅಂದರೆ ಲೈಕ್ ಏನೋ ಎಷ್ಟು ಎಕ್ಸ್ಪೋಸ್ ಆಗಿದೆ ಅಷ್ಟು ಮಾತ್ರ ಕಪ್ಪು.
ಹ್ಮ್.
ಮಾರ್ಕ್ಸ್ ಡಿಫ್ರೆನ್ಸ್ ಗೊತ್ತಾಗ್ತದೆ. ಯೂಶ್ವಲಿ ಬೈಕ್ ರೈಡರ್ಸ್ಗೆ ಆ ಥರ ಗೊತ್ತಾಗುತ್ತೆ.
ಹೌದು, ಹೌದು.
ಬೈಕಲ್ಲಿ ಓಡಾಡೋಂಥವ್ರಿಗೆ ಯೂಶ್ವಲಿ ಆ ರೀತಿ ಒಂದು ಟಿ ಶರ್ಟ್ ಹಾಕೊಂಡಿರ್ತಾರೆ, ಇಲ್ಲಿಂದ ಇಲ್ಲಿಗೆ ಮಾತ್ರ ಕಪ್ಪಾಗಿರುತ್ತೆ, ಇಲ್ಲಿ ಫುಲ್ ಫೇರ್ ಆಗಿರ್ತಾರೆ.
ಹ್ಮ್. ವೈಟ್, ಹೌದು.
ಹಾಗೆ ಆ ಡಿಫ್ರೆನ್ಸ್ ನಾನು ಯಾವಾಗ ನೋಡೋಕೆ ಸ್ಟಾರ್ಟ್ ಮಾಡೋದ್ನೋ, no, this can not be me.
ಏಯ್ತಲ್ಲೇನೆ?
ಆ eighth eighth ninth standard probably, this can not be me.
okay.
That's when I started experimenting with products. ಓಕೆನಾ? ಸೊ ಅವಾಗೇನು ನಮ್ಮಪ್ಪ ಬಿ ಎಸ್ ಎಫ್ ಕ್ಯಾಂಟೀನಿಂದ ತೊಗೊಂಬರೋರು ನಿವ್ಯಾ ಕ್ರೀಮ್ ಒಂದು.
ಹ್ಮ್, ಹ್ಮ್, ಹ್ಮ್. ಓಕೆ.
ಅದು ಬಿಟ್ಟರೆ ಇನ್ನೇನಿತ್ತು, ರೆಕ್ಸೋನಾ ಸೋಪು ಆರ್ ಇನ್ನೊಂದು ಯಾವುದೋ ಒಂದು ವೈಟ್ದು ವೈಟ್ದು I forgot,
ಹಾ, ಹಾ. hmm, hmm.
ಇನ್ನೊಂದು ಹುಡುಗರದ್ದು ಸ್ವಲ್ಪ ಫೇಮಸ್ ಅದು, some some foreign some foreign brand it is.
Fair and fair and ಸ್ಪ್ರೇನಾ?
ಇಲ್ಲ ಇಲ್ಲ, ಸೋಪನ್ನೇ ಬರ್ತಿತ್ತು, ಯಾವುದೋ ಮರ್ತೋಯ್ತು ನನಗೆ.
ನಂಗೂ ಗೊತ್ತಿಲ್ಲ.
ಅದು ಅಂದರೆ ಅದೆಲ್ಲ ನಮ್ಗೆ ಸ್ವಲ್ಪ ಕಾಸ್ಟ್ಲಿ ಇದು, ಬಟ್ ನಮ್ಮ ಕ್ಯಾಂಟೀನಲ್ಲಿ ನಮಗೆ ಕಡಿಮೆ ಸಿಗೋದು.
ಹ್ಮ್. ಓಕೆ.
ಹಂಗಾಗಿ ನಮ್ಮಪ್ಪ ತೊಗೊಂಬರೋರು Park Avenue. So yeah yeah so it's something like that.
ಪಾಕಲ್ಲಿ. hmm. Hmm.
ಅಂದರೆ ಒಂಥರ ನಾನು ರಿಚ್ ಕಿಡ್ ಫೀಲಲ್ಲಿ ಇದ್ದೆ ನಾನು ಅವಾಗ.
ಹ್ಮ್, ಹ್ಮ್.
ನಮ್ಮ ನನ್ನ ಫ್ರೆಂಡ್ಸ್ ಹತ್ರ ಎಲ್ಲ ಇಲ್ಲ ಅದು.
ಹ್ಮ್.
ಸೊ ಅಷ್ಟು, ಬಟ್ ಅದನ್ನು ನಾವು ಕರೆಕ್ಟಾಗಿ ಯೂಸ್ ಮಾಡ್ತಿರ್ಲಿಲ್ಲ, ಓಡಾಡೋದ್ರಲ್ಲಿ ಬ್ಯುಸಿ ಇದ್ವಿ. And I am happy that I I enjoyed thoroughly enjoyed my childhood like that.
Hmm, hmm.
So ನಾನು ಈಗಿರೋರ ಹತ್ರ ಎಲ್ಲ ಯಾವಾಗಾದ್ರೂ ಮಾತಾಡ್ಬೇಕಾದ್ರೆ ಅದೇ ಅನ್ಕೊಳ್ತಿರ್ತೀನಿ, ಒಂದಷ್ಟು ಜನಕ್ಕೆ ನನ್ ನನಗೆ ತಾರ್ ರೋಡಲ್ಲಿ ಕಬಡ್ಡಿ ಆಡಿರೋ ಖುಷಿ ಇವ್ರಿಗೆ ಅರ್ಥ ಮಾಡ್ಸಕ್ ಸಾಧ್ಯ ಇಲ್ಲ.
ಹ್ಮ್. ಯೆಸ್. ಆ.
ಯಾಕಂದ್ರೆ ನಮ್ಗೆ ರೋಡ್ಗಳು ಚೆನ್ನಾಗಿಲ್ದೇ ಇದ್ದಾಗ ಅಲ್ಲೇನೋ ಆಟ ಆಡ್ತಿದ್ವಿ, ಮತ್ತೆ ಎಲ್ಲಾ ಸ್ಕೂಲ್ಗಳಲ್ಲೂ ಏನ್ ಗ್ರೌಂಡ್ಗಳು ಇರ್ತಿರ್ಲಿಲ್ಲ.
ಹ್ಮ್. ಹೌದು.
ಸೊ ಆ ಥರದೆಲ್ಲ ಸಿಚುವೇಶನ್ ಇತ್ತು. ನಾನು ಓದಿದ್ ಒಂದ್ ವರ್ಷದ ಸ್ಕೂಲಲ್ಲಿ ಗ್ರೌಂಡ್ ಇತ್ತು, ಇನ್ ನಾಲ್ಕು ವರ್ಷದ ಸ್ಕೂಲಲ್ಲಿ ಗ್ರೌಂಡ್ ಇರ್ಲಿಲ್ಲ, ಎಲ್ಲ ಎಲ್ಚನಹಳ್ಳಿನಲ್ಲೇನೆ.
ಎಲ್ಲಿ ಓದಿದ್ದು? ಓಕೆ. ಹ್ಮ್, ಹ್ಮ್.
ಓಕೆನಾ? ಸೊ ಆ ಥರದ್ದೆಲ್ಲ ಇದ್ದಾಗ ತಾರ್ ರೋಡ್ ಆಗಿದ ತಕ್ಷಣ ಓ ನಂಗೆ ಕಬಡ್ಡಿ ಆಡೋದಕ್ಕೆ ಜಾಗ ಸಿಕ್ತು ಅಂತ ಆಡ್ದಂತವಳು ನಾನು.
ತಾರ್ ರೋಡಲ್ಲಿ.
ತಾರ್ ರೋಡಲ್ಲಿ, ಆ ಹೊಸ ತಾರ್ ರೋಡಲ್ಲಿ ಬ್ಲ್ಯಾಕ್ ಆಗಿತ್ತು, ನೀಟಾಗಿ ಹೋಗಿ ಆಡ್ದೆ.
<chuckles>
ಇಷ್ಟಗ್ಲ ಮಂಡಿ ಏನಂತಾರೆ ರೆಡ್ ಕಲರ್ ಮಾಡ್ಕೊಂಡು ಮನೆಗೆ ಹತ್ಕೊಂಡ್ ಬಂದೆ.
ಆ. <chuckles> ಸೂಪರ್.
ಈ ಥರದ್ದೆಲ್ಲ ಅಂದ್ರೆ I have enjoyed my childhood. So ಈ ತರ ಎಲ್ಲ ಬೆಳೆದಿರೋರಾಗಿರೋದ್ರಿಂದ I don't think I have missed anything from my childhood.
Academically?
I was good I was good.
Super.
ಅಂದರೆ ನಾನೊಂಥರ ಆಲ್ರೌಂಡರ್ ಅಂತ ಹೆಸರು ತೊಗೊಂಡ್ಬಿಟ್ಟಿದ್ದೆ.
Hmm, hmm, hmm.
ಈಗ ಈ ಸೆವೆಂತ್ ಸ್ಟ್ಯಾಂಡರ್ಡ್ವರೆಗೂ ನಮ್ಮ ಪ್ರಿನ್ಸಿಪಲ್ಗೆ ನನ್ ಕಂಡ್ರೆ ತುಂಬ ಇಷ್ಟ. ಹೆಂಗೆ ಅಂತಂದರೆ ಎಲ್ಲ ಕ್ಲಾಸ್ಗೂ ಎಲ್ಲ ಮೆಮೊ ಕೊಡು, ಅದು ಮಾಡು, ಇದು ಮಾಡು, ಲೀಡರ್ ಅಂದ ತಕ್ಷಣ ಫಸ್ಟ್ ಮುಂದೆ ಬಂದು ನಿಂತ್ಕೋ, ಅವೆಲ್ಲ.
Hmm, hmm.
ಮತ್ತು ಅವಾಗೆಲ್ಲ ನಮಗೆ ಈ ಅಡ್ವಾನ್ಸ್ಡ್ ಸ್ಕೂಲ್ಗಳ ಥರ ಅಟೆಂಡೆನ್ಸ್ ಇಷ್ಟು ಮಾಡಬೇಕು, ಅಷ್ಟು ಇದ್ದಿರಬೇಕು, ಇಂಥವೆಲ್ಲ ಗೊತ್ತಿರಲಿಲ್ಲ.
Hmm.
ಹೋಮ್ವರ್ಕ್ ಕೊಟ್ಟಿದ್ದನ್ನು ಕರೆಕ್ಟಾಗಿ ಮಾಡು, ಅವ್ರು ಏನೋ ಒಂದು ಸಣ್ಣ ಪುಟ್ಟ ಪ್ರಾಜೆಕ್ಟ್ ವರ್ಕ್ ಕೊಟ್ಟರೆ ಅದನ್ನು ಮಾಡು, ಎಕ್ಸಸೈಸ್ ಮಾಡಬೇಕಾದ್ರೆ ಪಿ ಟಿ ಮಾಡಬೇಕಾದ್ರೆ ಮುಂದೆ ಬಂದು ನಿಂತ್ಕೋ, ಲೀಡರ್ ಆಗು, ಡ್ರಮ್ ಹೊಡಿ, ಇಂಥದ್ದು ಇಂಥದ್ರಲ್ಲಿ ಲೀಡ್ ಜಾಸ್ತಿ.
Okay. Hmm. Hmm. Hmm.
ಮತ್ತು school day, annual day is like biggest thing for me.
Hmm.
ಒಂದು ತಿಂಗಳು ಮುಂಚೆನೇ ನಮಗೆ ಪ್ರಾಕ್ಟೀಸ್ ಎಲ್ಲ ಶುರು ಮಾಡೋರಲ್ಲ.
Hmm, hmm.
ನಾನು ಸ್ಕೂಲ್ ಮುಗಿಸ್ಕೊಂಡು ದಾರಿಲಿ ಬರ್ತಾ ಎಲ್ಲ ಪ್ರಾಕ್ಟೀಸ್ ಮಾಡ್ಕೊಂಡು ರೋಡಲ್ಲಿ ಹಿಂಗೆ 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 ಎಲ್ಲ ಅನ್ಕೊಂಡು ಬರ್ತಾ ಇದ್ದೆ. ಸೊ ನಮ್ಮ ಮಮ್ಮಿಗೆ ಎಲ್ಲರೂ ಒಂದು ಸ್ವಲ್ಪ ರೇಗ್ಸೋರು, ಇವಳು ಸ್ವಲ್ಪ ದಾರಿ ತಪ್ಪು ಹೋಗ್ತಾಳೆ ನೋಡ್ಕೊ, ಹಿಂಗೆ ರೋಡಲ್ಲೆಲ್ಲ ಡ್ಯಾನ್ಸ್ ಮಾಡ್ಕೊಂಡು ಬರ್ತಾ ಇದ್ದಾಳೆ ಅನ್ನೋ ಥರದಲ್ಲೆಲ್ಲ ನಮ್ಮ ಅಮ್ಮಂಗೆ ಹೇಳ್ದವ್ರು ಇದ್ದಾರೆ.
Hmm. <chuckles> Hmm.
There like but that's a very big thing for me. ನಾನು ಬಾಯ್ಕಟ್ ಇದ್ದಿದ್ರಿಂದ ಯಾವಾಗ್ಲೂ ನಮ್ಮ ಟೀಚರು ನಮಗೆ ಏನು ರಿಕ್ವೈರ್ಮೆಂಟ್ ಅಂತ ಬರ್ಸ್ತಾರಲ್ವಾ ಆ್ಯನ್ಯುವಲ್ ಡೇಗೆ ರೆಡಿ ಆಗೋದಕ್ಕೆ, ಸೊ ಯೂಶಲಿ ಒಂದು ಮೇಕಪ್ ಅವ್ರನ್ನ ಕರ್ಸಿರ್ತಿದ್ರು ಅವರು.
Hmm. ಹೌದು. ಹ್ಮ್, ಹ್ಮ್.
ನಾನು ನಮ್ಮ ಮಮ್ಮಿಗೆ ಸ್ಕೆಚ್ ಹಾಕೋದು ಅವಾಗ ಅವರು ಚೌಲಿ ಈ ಥರದ್ದು ಬರೆಯೋರು.
ಹಾ.
ನಂಗೆ ಲಾಂಗ್ ಹೇರ್ ತುಂಬ ಇಷ್ಟ, ನಂಗೆ ಮೇಂಟೈನು ಮಾಡೋಕೆ ಬರ್ತಿರ್ಲಿಲ್ಲ, ಹೇರು ಅಷ್ಟೇನು ಬ್ಯೂಟಿಫುಲ್ ಅಲ್ಲ.
ಹ್ಮ್.
I have the semi curl hair, it's in between, it's a messy hair actually, not wavy, not curl, it's in between, ಆಯ್ತಾ?
okay. hmm, hmm. ಹೌದು. ಹ್ಮ್, ಹಾ.
ಸೊ ಬಾಯ್ ಕಟ್ ಇದ್ದಿದ್ರಿಂದ ಗೊತ್ತಾಗ್ತಿರ್ಲಿಲ್ಲ, ಒಂಚೂರು ಉದ್ದ ಬರ್ತಿದ್ದಂಗೆ ಅದು ಹೆಂಗ್ ಹುಚ್ಚುಚ್ಚು ನಂಗೆಲ್ಲ ಆಡೋದು. ಸೊ ಅಷ್ಟ್ರಲ್ಲಿ ನಮ್ಮ ಮಮ್ಮಿಗೆ ಒಂದ್ ತಿಂಗ್ ಎರಡು ತಿಂಗಳವರೆಗೂ ಕಟ್ ಮಾಡ್ಸಲ್ಲ, ಕಟ್ ಮಾಡಿಸ್ಬೇಡಿ ಅಂತ ಹೇಳೋರು ನನಗೆ.
ನೀವೇ ಬರ್ದಿದ್ರಾ?
ಟೀಚರ್ ಬರೀತಾರಲ್ಲ, ಅವಾಗ ಚೌಲಿ ಅಂತ ಬರೆದ್ರೆ ಬ್ರಾಕೆಟ್ ಅಲ್ಲಿ ಲಾಂಗ್ ಲಾಂಗ್ ಅಂತ ಬರ್ಸ್ತಾ ಇದ್ದೆ ನಾನು.
ಆ.
ಹಂಗೆ ಈ ತರದೆಲ್ಲ ಆದ್ರೆ ನಾನು ಇನ್ಫ್ಲೂಯೆನ್ಸ್ ಯೂಸ್ ಮಾಡ್ಕೊಳ್ಳೋದು.
ಹ್ಮ್. ಹ್ಮ್.
ಆಮೇಲೆ ನಮ್ಮಮ್ಮ ಲಿಪ್ಸ್ಟಿಕ್ ಇಟ್ಟಿದ್ರೆ ಲಿಪ್ಸ್ಟಿಕ್ ಎತ್ಕೊಂಬಂದ್ಬಿಟ್ಟು ನಾನು ಸ್ಕೂಲ್ನಲ್ಲಿ ಎಲ್ರಿಗೂ ಹಚ್ಕೊಡೋದು.
ಹ್ಮ್, ಹ್ಮ್.
ರೆಡ್ ಲಿಪ್ಸ್ಟಿಕ್ ಇಲ್ಲ ಮೆರೂನ್ ಲಿಪ್ಸ್ಟಿಕ್, ಈ ತರ ನಮ್ಮಮ್ಮ ಮರೂನ್ ತುಂಬಾ ಯೂಸ್ ಮಾಡೋರು. ಸೊ I am like ಅದನ್ನೆಲ್ಲ ತೊಗೊಂಡ್ಬಿಟ್ಟು ಎಲ್ರಿಗೂ ಹಚ್ಕೊಡೋದು. ಆಮೇಲೆ ನಮ್ಮ ಹೆಡ್ ಮೇಡಮ್ ಒಂದ್ ದಿವಸ ಬೈದ್ರು, ಇಲ್ಲ ನಿಮ್ಮಮ್ಮ ಕಾಸ್ಟ್ಲಿದೇನೋ ತೊಗೊಂಬಂದಿರ್ತಾರೆ, ಹಂಗೆಲ್ಲ ಎಲ್ರಿಗೂ ಅಂದ್ರೆ ಏನು ಒಬ್ರು ಲಿಪ್ಸ್ ಇಂದ ಇನ್ನೊಬ್ರಿಗೆ ಟಚ್ ಮಾಡಬೇಡಿ ಅನ್ನೋದನ್ನ ಆ ರೀತಿ ನೀಟಾಗಿ ಹೇಳ್ಕೊಡೋರು ಅವ್ರು ನಮಗೆ.
ಹ್ಮ್. ಹೌದು. ಯೆಸ್. ಆ.
Then I'll be like ಹೋಗ್ಬಿಟ್ಟು ten rupees five rupees lipstick ತಗೊಂಬಂದೆ ನಾನು.
ಆ! <laughs> ಓಕೆ.
<laughs> ಸೊ ಇದು ಕಾಸ್ಟ್ಲಿದಲ್ಲ, ನಾನು ನಂಗೆ ಚಾಕ್ಲೇಟ್ ಕೊಟ್ಟಿದ್ದ ದುಡ್ಡೆಲ್ಲ ತಗೊಂಬಂದಿದ್ದೀನಿ, ಬಟ್ ನಂಗೆ ಲಿಪ್ಸ್ಟಿಕ್ ಬೇಕು ಅಷ್ಟೇ matter.
ಆ. ಆ.
I am a lipstick lover, so no matter what I put lipstick.
Okay.
So ಹಂಗೆ like there are lot many things that you know I have enjoyed in my childhood.
hmm.
ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬಾ ಇಂಪಾರ್ಟೆಂಟು. ಜೀನಿ ಸ್ಲಿಮ್ ಯೂಸ್ ಮಾಡಿ. ಕರೆಕ್ಟ್, ಜೀನಿ ಸ್ಲಿಮ್ನಲ್ಲಿರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ.